ಧರ್ಮಸ್ಥಳ ಕೇಸ್ ಅಸ್ಥಿಪಂಜರ ಸಿಕ್ಕ 6ನೇ ಸ್ಥಳಕ್ಕೆ ಬಿಗಿ ಭದ್ರತೆ, 7ನೇ ಜಾಗದಲ್ಲಿ ಶುಕ್ರವಾರ ಬೆಳಗ್ಗೆ ಅಗೆತ ಶುರು. ಧರ್ಮಸ್ಥಳ ಗ್ರಾಮದಲ್ಲಿ ವರ್ಷಗಳ ಹಿಂದೆ ನೂರಾರು ಶವಗಳನ್ನು ಹೂತು ಹಾಕಿದ್ದೇನೆಂದು ಅನಾಮಿಕ ದೂರುದಾರ ನೀಡಿದ ಹೇಳಿಕೆಯ ಪ್ರಕಾರ ಕಳೆದ 3 ದಿನಗಳಿಂದ ನೇತ್ರಾವತಿ ಸ್ನಾನಘಟ್ಟ ಪರಿಸರದ ಕಾಡು ಪ್ರದೇಶದಲ್ಲಿ ನಡೆಯುತ್ತಿರುವ ಮಣ್ಣು ಅಗೆತ ಪ್ರಕ್ರಿಯೆಯಲ್ಲಿ ಗುರುವಾರ ಮಹತ್ವದ ತಿರುವು ಸಿಕ್ಕಿದೆ. ಗುರುತಿಸಲಾದ ಜಾಗಗಳ ಪೈಕಿ 6ನೆಯ ಸಂಖ್ಯೆಯ ಪಾಯಿಂಟ್ನಲ್ಲಿ ಮೃತ ವ್ಯಕ್ತಿಯ ಕಳೇಬರ ಅವಶೇಷಗಳು ಪತ್ತೆಯಾಗಿವೆ. ಅನಾಮಿಕ ದೂರುದಾರ 13 ಜಾಗಗಳನ್ನು ತೋರಿಸಿದ್ದು, ಈ ಜಾಗಗಳಲ್ಲಿ ಅಗೆದ್ರೆ ತಾನು ಹಿಂದೆ ಊತು ಹಾಕಿದ್ದ ಶವಗಳ ಅವಶೇಷಗಳು ಸಿಗಲಿವೆ ಎಂದು ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಅದರಂತೆ 13 ಸ್ಥಳಗಳನ್ನು ಪ್ರಣವ್ ಮೊಹಾಂತಿ ನೇತೃತ್ವದ ಎಸ್‌ಐಟಿ ತಂಡ ಗುರುತು ಮಾಡಿ ಮಂಗಳವಾರ ಹಿಟಾಚಿ ಮೂಲಕ ಅಗೆಯುವ ಪ್ರಕ್ರಿಯೆ ಆರಂಭಿಸಲಾಗಿತ್ತು. ಮೊದಲ 2 ದಿನಗಳಲ್ಲಿ 5 ಪಾಯಿಂಟ್ಗಳಲ್ಲಿ ಯಾವುದೇ ಮೃತದೇಹದ ಅವಶೇಷ ಪತ್ತೆಯಾಗಿರಲಿಲ್ಲ. ನಿರ್ಣಾಯಕ ತಿರುವು ಕಂಡಿತ್ತು. ಗುರುವಾರ ಬೆಳಗ್ಗೆ 11 ಗಂಟೆಯ ಬಳಿಕ ನೇತ್ರಾವತಿ ಸೇತುವೆ ಕಡೆಯಿಂದ ಹಿಟಾಚಿ ಕೊಂಡೊಯ್ದು 6ನೇ ಪಾಯಿಂಟ್ನಲ್ಲಿ ಅಗೆತ ಪ್ರಕ್ರಿಯೆ ಆರಂಭಿಸಲಾಗಿತ್ತು. 3ರಿಂದ 4 ಅಡಿ ಆಳದಲ್ಲಿ ಅಗೆದಾಗ ಅಸ್ಥಿಪಂಜರದ ಕುರುಹು ಪತ್ತೆಯಾಗಿತ್ತು. ಮೃತ ಮನುಷ್ಯನ ಎಲುಬುಗಳು ಕಂಡು ಬಂದಿವೆ ಎಂದು ತಿಳಿದು ಬಂದಿದೆ. ಇದರ ಬೆನ್ನಲ್ಲೇ ಮಹಜರು ನಡೆಸಲು ಬೇಕಾದ ಸಾಮಗ್ರಿಗಳನ್ನು ಪೊಲೀಸ್ ವಾಹನದಿಂದ ಕಾರ್ಮಿಕರು ಕೊಂಡೊಯ್ದು ಅಗೆತ ನಡೆಯುವ ಸ್ಥಳಕ್ಕೆ ಮಾಧ್ಯಮಗಳು ಸೇರಿದಂತೆ ಸಾರ್ವಜನಿಕರಿಗೆ ಪ್ರವೇಶ ನಿರ್ಬಂಧಿಸಲಾಗಿತ್ತು.